Koo Koo TV.
ಇದು ಮೋತಿಪುರ ಊರಿನ ಕಥೆ. ರಾತ್ರಿಯ ಸಮಯ, ತಣ್ಣನೆ ಗಾಳಿ ಬೀಸ್ತಾ ಇತ್ತು. ಈ ಊರಲ್ಲಿ ಇಷ್ಟು ದಿನದವರೆಗೂ ಕರೆಂಟೇ ಇರಲಿಲ್ಲ. ಇಡೀ ಊರು ಕತ್ತಲಲ್ಲಿ ಮುಳುಗೋಗಿತ್ತು. ಎಲ್ರೂ ಕೂಡ ಮಲ್ಗಿದ್ರು. ಆಗ ದಿಢೀರಂತ ಊರಲ್ಲಿ ಒಂದು ದೊಡ್ಡ ಶಬ್ದ ಕೇಳಿಸ್ತು. ಆಗ ಯಾವ ರೀತಿ ಒಂದು ಕಿರಣ ಬಂದ್ ಹೋಯ್ತು ಅಂದ್ರೆ ರಾತ್ರಿಯಲ್ಲೂ ಕೂಡ ಬೆಳಕಾಗಿ ಕಾಣಿಸ್ತಿತ್ತು. ಎಲ್ರೂ ಕೂಡ ಗಾಬರಿಯಿಂದ ಎದ್ರು. ಆದ್ರೆ ಅವರೆಲ್ಲರೂ ಅರ್ಥ ಮಾಡ್ಕೊಳ್ಳೋವಷ್ಟರಲ್ಲಿ ಆ ಕಿರಣ ಮಾಯವಾಗೋಗಿತ್ತು. ಮತ್ತೆ ಕತ್ತಲು ಆವರಿಸ್ಕೊಳ್ತು.
ಅಣ್ಣ, ಇದ್ ಯಾವ ರೀತಿ ಲೈಟು?
ಇಷ್ಟು ಪ್ರಕಾಶವಾಗಿ ಬೆಳಕಿನ ಟೈಮಲ್ಲೂ ಕಾಣಿಸಲ್ಲ. ಜೊತೆಗೆ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಇತ್ತು.
ಈಗೇನು ಕಾಣಿಸ್ತಾನೂ ಇಲ್ಲ. ನಡೀರಿ, ಹೋಗಿ ಮಲ್ಕೊಳ್ಳೋಣ. ಅದೇನೇ ಇದ್ರೂ ಅದನ್ನ ನಾಳೆ ನೋಡೋಣ.
ಮೋತಿಪುರದ ಊರಿನ ಜನರು ಯೋಚನೆಯಲ್ಲಿ ಮುಳುಗೋದ್ರು, ಈ ಕಿರಣ, ಈ ಶಬ್ದ ಏನು ಅಂತ. ಆದ್ರೆ ಯಾರಿಗೂ ಕೂಡ ಏನೂ ಅರ್ಥ ಆಗ್ಲಿಲ್ಲ. ಎಲ್ರೂ ಮತ್ತೆ ಮಲ್ಕೊಂಡ್ರು. ಬೆಳಗ್ಗೆ ಆಯ್ತು.
ಕಿಯಾರಾ, ರಾತ್ರಿ ನಿನಗೆ ಯಾವ್ದಾದ್ರು ಶಬ್ದ ಕೇಳಿಸ್ತಾ?
ಹಾ, ಅದು ಚಟ್ ಚಟ್ ಅಂತ ಶಬ್ದ ಬರ್ತಿತ್ತಲ್ವಾ? ದಿವಾನಮ್ಮ ಅವನನ್ನ ಹೊಡೀತಿದ್ರಲ್ವಾ?
ಅಯ್ಯೋ, ನಾನು ಅವನ ಬಗ್ಗೆ ಮಾತಾಡ್ತಿಲ್ಲ. ಅದಂತೂ ನಾವು ಡೈಲಿ ಕೇಳ್ತೀವಿ. ನಿನ್ನೆ ರಾತ್ರಿ 1 ಗಂಟೆಲಿ ನಮ್ಮನೆ ಸುತ್ತಮುತ್ತ ಒಂದು ವಿಚಿತ್ರವಾದ ಲೈಟ್ ಕಾಣಿಸ್ತು.
ಹಾ ಹಾ, ಅಷ್ಟೊತ್ತಲ್ಲಿ ಕಾಸ್ ಕದಿಯೋಕ್ ಹೋದ್ರೆ ಲೈಟ್ ಆನ್ ಮಾಡ್ತಾರೆ ತಾನೇ?
ಅಯ್ಯೋ, ಆ ಲೈಟ್ ಜೊತೆಗೆ ಒಂದು ವಿಚಿತ್ರವಾದ ಶಬ್ದನೂ ಕೇಳಿಸ್ತಿತ್ತು. ಇಡೀ ಹಳ್ಳಿನೇ ಎಚ್ಚರವಾಗಿತ್ತು.
ಹಾ, ನನ್ಗೂ ಕೂಡ ಜೋರಾಗಿ ಶಬ್ದ ಕೇಳಿಸ್ತು. ಆದ್ರೂ ನಾನು ನಿದ್ದೆ ಮಾಡ್ತಿದ್ದೆ.
ನಮ್ಮ ಹಳ್ಳಿ ಜನ ಅದು ಏನಂತ ಈಗಲೂ ಹುಡುಕ್ತಾ ಇದ್ದಾರೆ, ಆ ಲೈಟು ಮತ್ತೆ ಆ ಶಬ್ದ ಎಲ್ಲಿಂದ ಬಂತು ಅಂತ.
ಹಳ್ಳಿ ಜನರೆಲ್ರೂ ಕಾಡಿನಲ್ಲಿ ಹುಡ್ಕೋಕೆ ಅಂತ ಹೋಗ್ತಾರೆ, ಅದು ಯಾವ ವಸ್ತು ಆಕಾಶದಿಂದ ಹೇಗೆ ಬಂತು ಅಂತ, ಅದರಿಂದ ಆ ರೀತಿಯಾದಂತಹ ಕಿರಣ ಹೇಗೆ ಬಂತು ಅಂತ. ಸಂಜೆ ಆಯ್ತು. ಊರಿನ ಮಕ್ಳೆಲ್ರೂ ಗ್ರೌಂಡಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು. ಆರವ್ ಜೋರಾಗಿ ಬಾಲ್ ಹೊಡಿತಾನೆ. ಆ ಬಾಲ್ ಕಾಡೊಳಗಡೆ ಹೊರಟೋಗುತ್ತೆ. ಆರವ್, ನೀನೇ ಇಷ್ಟು ಜೋರಾಗಿ ಹೊಡೆದಿದ್ದು, ಹೋಗು ನೀನೇ ತಗೊಂಡ್ ಬಾ ಬಾಲ್ನ.
ಸರಿ, ನಾನೇ ಹೋಗಿ ತಗೊಂಬರ್ತೀನಿ.
ಆರವ್ ಕಾಡಲ್ಲಿ ಬಾಲ್ ತಗೊಂಡ್ ಬರಕ್ಕೆ ಅಂತ ಹೋಗ್ತಾನೆ. ಆಗ ಅವನಿಗೆ ಮೂರು ಬೆರಳು ಇರುವಂತಹ ಪಾದದ ಗುರುತು ಕಾಣಿಸುತ್ತೆ.
ನಮ್ ಕಾಲಲ್ಲಂತೂ 5 ಬೆರಳುಗಳಿದೆಯಲ್ಲ, ಈ 3 ಬೆರಳಿರೋನು ಯಾರಿರ್ಬೋದು? ಕಿಯಾರಾ, ಇವಾನ್, ಸ್ವಲ್ಪ ಇಲ್ಲಿ ಬರ್ತೀರಾ?
ಆರವ್ ಯೋಚಿಸೋಕೆ ಶುರು ಮಾಡ್ತಾನೆ, ಈ ಮೂರು ಬೆರಳು ಇರುವಂತಹ ವ್ಯಕ್ತಿ ಯಾರಿದ್ದಾರೆ ಕಾಡಲ್ಲಿ ಅಂತ. ಕಿಯಾರ ಮತ್ತೆ ಈವಾನ್ ಬರ್ತಾರೆ.
ಕಿಯಾರಾ, ಇಲ್ಲಿ ನೋಡು, 3 ಬೆರಳುಗಳಿರುವಂತ ಕಾಲಿನ ಗುರುತು. ಇದು ಯಾರ್ದಾಗಿರ್ಬೋದು?
ನಾನು ಓದಿದ್ದೀನಿ, ಮೂರ್ ಬೆರಳು ಇರುವಂತವ್ರು ಏಲಿಯನ್ ಅಂತೆ.
ಹಾಗಾದ್ರೆ ಏಲಿಯನ್ ಇಲ್ಲೇ ಎಲ್ಲೋ ಅಕ್ಕಪಕ್ಕ ಇರುತ್ತೆ, ನಾವು ಅವ್ರನ್ನ ಹುಡುಕ್ಬೇಕು.
ಮಕ್ಕಳು ಆ ಏಲಿಯನ್ನ ಹುಡುಕ್ತಾ ಇರ್ತಾರೆ. ಕಾಡಿನ ಒಳಗಡೆ ಹೋಗ್ತಾರೆ ಮತ್ತವರು ನೋಡ್ತಾರೆ ಕೆಲವು ನಾಯಿಗಳು ಬೊಗಳ್ತಾ ಇರುತ್ತೆ. ಅವ್ರು ಹಾಗೆ ಮುಂದೆ ಹೋಗಿ ನೋಡ್ತಾರೆ. ಅಲ್ಲಿ ನೋಡಿದ್ರೆ ಅಲ್ಲೊಂದು ಏಲಿಯನ್ ಇತ್ತು. ಮತ್ತೆ ನಾಯಿಗಳು ಅದರ ಎದುರು ಬೊಗಳ್ತಾ ಇತ್ತು. ಮಕ್ಳೆಲ್ರೂ ಸೇರ್ಕೊಂಡು ನಾಯಿಗಳನ್ನ ಓಡಿಸ್ತಾರೆ ಮತ್ತೆ ಏಲಿಯನ್ನ ಬಚಾವ್ ಮಾಡ್ತಾರೆ.
ಇದರ ಕಣ್ಣನ್ ನೋಡಿ ಎಷ್ಟು ಮುದ್ದಾಗಿದೆ.
ಆರವ್, ಇವಾನ್ ಮತ್ತೆ ಕಿಯಾರನ ನೋಡಿ ಏಲಿಯನ್ ಒಂದು ಪ್ರೀತಿಯ ನಗುವನ್ನ ಬೀರುತ್ತೆ.
ಅರೆ, ಇದ್ರ ಸ್ಮೈಲ್ ಅಂತೂ ಮಿಕ್ಕಿ ಮೌಸ್ಗಿಂತ ತುಂಬಾ ಕ್ಯೂಟ್ ಆಗಿದೆ.
ಏಲಿಯನ್ ಬಂದು ಆರವ್ ಕೆನ್ನೆಯನ್ನ ಸ್ಮೂತ್ ಆಗಿ ಮುಟ್ಟುತ್ತೆ. ಆರವ್ಗೆ ಅದು ಇಷ್ಟ ಆಗುತ್ತೆ. ಏಲಿಯನ್ ಒಂದು ವಿಚಿತ್ರವಾದ ಧ್ವನಿಯಲ್ಲಿ ಹೇಳುತ್ತೆ, ಆದ್ರೆ ಮಕ್ಳಿಗೆ ಅದು ಅರ್ಥನೇ ಆಗಲ್ಲ.
ಬಾ ಗೆಳೆಯ, ಬಾ, ನಾವು ಮನೆಗೆ ಹೋಗೋಣ.
ಆದ್ರೆ ಏಲಿಯನ್ಗೆ ಮಕ್ಳ ಮಾತನ್ನ ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ.
ನಮ್ಮ ಭಾಷೆ ಇದಕ್ಕೆ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ನಾವಿದಕ್ಕೆ ಸನ್ನೆಯಿಂದ ಹೇಳಬೇಕು.
ಆರವ್ ಸನ್ನೆಯಿಂದ ಏಲಿಯನ್ಗೆ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆದ್ರೆ ಏಲಿಯನ್ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳುತ್ತೆ ಮತ್ತೆ ಈವಾನ್ಗೆ ಜಾಡ್ಸಿ ಒದ್ಬಿಡುತ್ತೆ. ಈವಾನ್ ಕೆಳಗ್ ಬಿದ್ಬಿಡ್ತಾನೆ.
ಅಯ್ಯೋ, ಈ ಸನ್ನೆನ ಅದು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೆ ಅನ್ಸುತ್ತೆ. ಮತ್ತೆ ಟ್ರೈ ಮಾಡೋಣ.
ಮತ್ತೆ ಸನ್ನೆ ಮಾಡ್ಬೇಡ, ಇಲ್ಲಾಂದ್ರೆ ನಮಗೂ ಹೊಡೆದ್ಬಿಡುತ್ತೆ. ಏಲಿಯನ್ಗೆ ಗೊತ್ತಾಗತ್ತೆ ಇಲ್ಲಿ ಭಾಷೆ ಪ್ರಾಬ್ಲಮ್ ಆಗ್ತಿದೆ ಅಂತ. ಅದು ಅದರ ಬ್ಯಾಗಿಂದ ಒಂದು ಲೈವ್ ಟ್ರಾನ್ಸ್ಲೇಟರ್ ಅನ್ನ ತಗೊಂಡು ಅದರ ಕತ್ತಲ್ಲಿ ಹಾಕೊಳ್ಳುತ್ತೆ. ಆಗ ಏಲಿಯನ್ ಏನೇನ್ ಹೇಳುತ್ತೋ ಅದೆಲ್ಲ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇರುತ್ತೆ. ಹಾಗೇನೆ ಮಕ್ಳು ಏನೇನ್ ಹೇಳ್ತಾರೋ ಅದೆಲ್ಲ ಏಲಿಯನ್ ಭಾಷೆಗೆ ಬದಲಾಗ್ತಾ ಇರುತ್ತೆ.
ಅಣ್ಣ, ನೀನ್ ಯಾರು? ನೀನು ಎಲ್ಲಿಂದ ಬಂದಿದ್ಯಾ? ನನ್ನ ಹೆಸರು ಲುಲ್ಲು ಅಂತ. ನಾನು ಬೇರೆ ಪ್ಲಾನೆಟ್ನಿಂದ ಬಂದಿದ್ದೀನಿ. ನನ್ನ ಎಲ್ಲ ಗೆಳೆಯರು ಸ್ಪೇಸ್ ಕ್ರಾಫ್ಟ್ಸಿಂದ ಹೊಟ್ಟೋಗ್ಬಿಟ್ಟಿದ್ದಾರೆ. ನಾನು ಇಲ್ಲೇ ಉಳ್ಕೊಂಡ್ಬಿಟ್ಟೆ. ನಾನು ನಮ್ಮ ಮನೆಗೆ ಹೇಗೆ ಹೋಗ್ಲಿ? ನೀನು ಹೇಗೆ ಬಂದಿದ್ದೆ? ಸ್ಪೇಸ್ ಕ್ರಾಫ್ಟ್ಸಿಂದ. ಆದ್ರೆ ನನ್ನ ಗೆಳೆಯರು ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾನು ಇಲ್ಲೇ ಉಳ್ಕೊಂಡ್ಬಿಟ್ಟೆ. ಹಾಗಾದ್ರೆ ನಿನ್ನೆ ರಾತ್ರಿ ಆ ಸ್ಪೇಸ್ ಕ್ರಾಫ್ಟ್ದೇ ಶಬ್ದ ಅಂತ ಅನ್ಸುತ್ತೆ.
ಹಾ, ಆ ಲೈಟ್ ಕೂಡ ಅದ್ರಿಂದಾನೇ ಬಂದಿತ್ತು ಅನ್ಸುತ್ತೆ.
ನಾನು ನಮ್ಮ ಮನೆಗೆ ಹೋಗ್ಬೇಕು. ನಮ್ಮಮ್ಮ ನನಗೋಸ್ಕರ ಕಾಯ್ತಿರ್ತಾರೆ.
ಲೂಲು ಭಾವುಕನಾಗ್ತಾನೆ ಮತ್ತೆ ಅಳ್ತಿರ್ತಾನೆ.
ಅಯ್ಯೋ, ಅಳ್ಬೇಡ ಗೆಳೆಯ, ನೀನು ನಮ್ಮನ್ನ ಗೆಳೆಯರನ್ಕೋ. ನಾವು ನಿನ್ನನ್ನ ನಿಮ್ಮಮ್ಮನ ಹತ್ರ ಸೇರಿಸ್ತೇವಿ.
ಆರವ್, ಇವಾನ್ ಮತ್ತೆ ಕಿಯಾರಾ ಹಾಗೇನೆ ಲೂಲು ನಾಲ್ಕು ಜನ ಆರವ್ ಮನೆ ಕಡೆ ಹೊರಡ್ತಾರೆ. ರಸ್ತೆಯಲ್ಲಿ ಅವರು ನೋಡ್ತಾರೆ, ಅಲ್ಲಿ ಪೊಲೀಸ್ ನಿಂತಿರ್ತಾರೆ.
ನನ್ಗನ್ಸುತ್ತೆ ಲುಲು ಬಗ್ಗೆ ಪೊಲೀಸ್ನವ್ರಿಗೂ ಗೊತ್ತಾಗಿದೆ ಅಂತ. ನಾವ್ ಇವನನ್ನ ಬಚ್ಚಿಡ್ಬೇಕು, ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಇವಾನ್ ಲೂಲುನ ಒಂದು ಬಟ್ಟೆಯಿಂದ ಮುಚ್ಚಿಡ್ತಾನೆ ಮತ್ತೆ ಪೊಲೀಸ್ ಕಣ್ಣಿಂದ ಬಚಾ ಮಾಡ್ತಾನೆ. ಈಗ ಎಲ್ರೂ ಆರವ್ ಮನೆಗೆ ಬಂದ್ರು. ಲೂಲು, ಹಸಿವಾಗ್ತಿದೆ ಅಲ್ವಾ? ಇರು, ನಾನ್ ನಿಂಗೆ ಚಾಕ್ಲೇಟ್ಸು ಬಿಸ್ಕೆಟ್ಸ್ ಎಲ್ಲ ತಗೊಂಡ್ ಬರ್ತೀನಿ, ಇಲ್ಲೇ ಇರು. ಕಿಯಾರಾ ಲೂಲುಗೋಸ್ಕರ ಸಾಕಷ್ಟು ಬಿಸ್ಕೆಟ್ಸ್ ಮತ್ತೆ ಚಾಕ್ಲೇಟ್ಸ್ ಅನ್ನ ತರ್ತಾಳೆ ಮತ್ತೆ ಲೂಲು ಅದನ್ನ ತಿಂತಾನೆ.
Thank you Kiara, ನನ್ನ ಚಾಕ್ಲೇಟ್ಸ್ ತಿಂದೆ ತುಂಬ ಖುಷಿ ಆಯ್ತು. ಇಲ್ಲಿನ ಚಾಕ್ಲೇಟ್ಸು ನಮ್ಮ ಪ್ಲಾನೆಟ್ ಚಾಕ್ಲೇಟ್ಗಿಂತ ತುಂಬಾನೇ ಚೆನ್ನಾಗಿದೆ.
ಲೂಲು ಚಾಕ್ಲೇಟ್ಸ್ ಮತ್ತೆ ಬಿಸ್ಕೆಟ್ಸ್ನ ತಿಂದು ಎಮೋಷನಲ್ ಆಗಿ ಅತ್ಬಿಡ್ತಾನೆ.
ಏನಾಯ್ತು? ನನಗೆ ಚಾಕ್ಲೇಟ್ ತಿಂತ ತಿಂತ ನಮ್ಮಮ್ಮ ನೆನಪಾದ್ರು. ಅವರು ನನಗೆ ತುಂಬ ಚಾಕ್ಲೇಟ್ಸ್ನ ಕೊಡಿಸ್ತಾ ಇದ್ರು. ನಾನು ನಮ್ಮ ಅಮ್ಮನ ಹತ್ರ ಹೋಗ್ಬೇಕು.
ಸುಮ್ಮನೆ ಇರು ಲುಲ್ಲು, ನಾವೇನಾದ್ರೂ ಒಂದು ಮಾಡ್ತೀವಿ. ಆದಷ್ಟು ಬೇಗ ನಿಮ್ಮಮ್ಮನ ಹತ್ರ ನಾವು ನಿನ್ನ ತಲುಪಿಸ್ತೀವಿ. ನಿಜವಾಗ್ಲೂ? ನಿಜವಾಗ್ಲೂ.
ಆರವ್, ಕಿಯಾರಾ ಮತ್ತೆ ಈವಾನ್ ಮೂರು ಜನ ಯೋಚನೆ ಮಾಡ್ತಾರೆ, ಲೂಲುನ ವಾಪಸ್ ಅವನ್ ಮನೆಗೆ ಹೇಗ್ ಕಳ್ಸೋದು ಅಂತ. ನಾವು ಜಾದೂಗಾರ ಅಂಕಲ್ ಬಬ್ಲು ಬಾಸಿಕರ್ ಮನೆಗೆ ಹೋಗ್ಬೇಕು, ಅವರೇ ಏನಾದ್ರೂ ಉಪಾಯ ಹೇಳ್ತಾರೆ. ಆರವ್ ಲೂಲುನ ಒಂದು ದೊಡ್ಡ ಬ್ಯಾಗಲ್ಲಿ ಹಿಡ್ಕೋತಾನೆ, ಯಾರು ಅವನನ್ನ ನೋಡ್ಬಾರ್ದು ಅಂತ. ಮತ್ತ ಅವನನ್ನ ತಗೊಂಡು ಬಬ್ಲು ಬಾಸಿಕರ್ ಮನೆಗೆ ಹೋಗ್ತಾರೆ. ಮತ್ತ ಅವನಿಗೆ ಪೂರ್ತಿ ಕಥೆಯನ್ನ ಹೇಳ್ತಾರೆ.
ಅಂಕಲ್ ಪ್ಲೀಸ್ ನನ್ನ ನಮ್ಮ ಮನೆಗೆ ಕಳ್ಸ್ಕೊಟ್ಬಿಡಿ.
ಒಂದೇ ಏಟು ಜಾದುವಿನ ಪಟ್ಟು. ನಾನ್ ನಿನಗೆ ಜಾದುವಿನ ಶಕ್ತಿಯಿಂದ ಆದಷ್ಟು ಬೇಗ ಕಳ್ಸ್ಕೊಟ್ಬಿಡ್ತೀನಿ.
ಆದ್ರೆ ಹೇಗೆ?
ಟ್ರೈನಿಂದ.
ಆದ್ರೆ ಅಲ್ಲಿವರೆಗೂ ಟ್ರೈನ್ ಟ್ರ್ಯಾಕ್ನ ಯಾರು ಹಾಕಿದ್ದಾರೆ?
ಒಂದು ಏಟು ಜಾದುವಿನ ಪಟ್ಟು. ನನ್ನ ಟ್ರೈನ್ ಗಾಳಿಲಾರುತ್ತೆ, ಈಗ್ಲೇ ತೋರಿಸ್ತೀನಿ. ಬ್ಲಿಂಗ್ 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 ಬ್ಲಿಂಗ್, ಸಿಕ್ಬಿಡ್ತು ನನಗೆ ಜಾದುವಿನ ಲಿಂಕ್.
ಬಬ್ಲು ಮಂತ್ರವನ್ನ ಹೇಳಿದ ತಕ್ಷಣ ಅಲ್ಲೊಂದು ಟ್ರೈನ್ ಪ್ರತ್ಯಕ್ಷ ಆಗ್ಬಿಡುತ್ತೆ.
ಲುಲು, ನೀನು ಈ ಟ್ರೈನಲ್ಲಿ ಕೂತ್ಕೋ. ಈ ಟ್ರೈನು ನಿನಗೆ ಕಣ್ಮುಚ್ಕೊಂಡ್ ಬಿಡೋಷ್ಟರಲ್ಲಿ ತಲುಪಿಸ್ಬಿಡುತ್ತೆ.
ಲೂಲು ಟ್ರೈನಲ್ಲಿ ಕೂತ್ಕೋತಾನೆ. ಮತ್ತೆ ಅವನು ಎಮೋಷನಲ್ ಆಗ್ತಾನೆ.
ಯಾಕೆ ಅಳ್ತಿದ್ಯಾ? ನೀನು ಈಗ ನಿಮ್ಮ ಮನೆಗೆ ಹೋಗ್ತಿದ್ಯಲ್ಲ, ಖುಷಿಯಾಗಿರು. ಈ ಟ್ರೈನಲ್ಲಿ ತುಂಬಾ ಜಾಗ ಇದೆ, ನೀವು ಕೂಡ ನಮ್ಮ ಮನೆಗೆ ಬಂದ್ಬಿಡಿ. ನೀವು ಒಂದಷ್ಟು ದಿನ ಇದ್ದು ಸುತ್ತಾಡ್ಕೊಂಡು ವಾಪಸ್ ಬಂದ್ಬಿಡಿ. ನಿನ್ನ ಮಾತು ಚೆನ್ನಾಗಿದೆ, ಆದ್ರೆ ನಾವಲ್ಲಿ ಸುತ್ತಾಡೋದಕ್ಕೆ ಮಜಾ ಬರುತ್ತೆ. ಮತ್ತೆ ಅಲ್ಲಿಂದ ನಾವು ವಾಪಸ್ ಬರೋದು ಹೇಗೆ? ನಾವು ಕೂಡ ನಿನ್ ಥರನೇ ಅಲ್ಲಿ ಸಿಕ್ಕಾಕೊಬಿಡ್ತೀವಿ. ಅದಕ್ಕೆ ಒಂದೇ ಉಪಾಯ.
ಏನು?
ನಮ್ ಜೊತೆಗೆ ಜಾದೂಗಾರ ಅಂಕಲು ಬಂದ್ರೆ ಅವ್ರು ನಿಮ್ಮನ್ನ ವಾಪಸ್ಸು ಅವ್ರ ಜೊತೆಗೆ ಕರ್ಕೊ ಬರ್ತಾರೆ.
ಆದ್ರೆ ನಾನ್ ಎಲ್ಗೂ ಬರೋಲ್ಲ.
ಪ್ಲೀಸ್ ಅಂಕಲ್ ಬನ್ನಿ, ಒಂದಷ್ಟು ದಿನ ಹೋಗ್ಬಿಟ್ಟು ಬರೋಣ.
ಬಬ್ಲು, ಲೂಲು, ಆರವ್ ಮತ್ತೆ ಕಿಯಾರಾ, ಈವನ್ ಎಲ್ರೂ ಕೂಡ ಟ್ರೈನಲ್ಲಿ ಕೂತ್ಕೋತಾರೆ. ಬಬ್ಲು ಮಂತ್ರ ಹೇಳ್ತಿದ್ ಕೂಡ್ಲೆ ಟ್ರೈನ್ ಹಾರತ್ತೆ.
ಒಂದು ಏಟು ಜಾದುವಿನ ಪಟ್ಟು.
ಮತ್ತವರು ಸ್ವಲ್ಪ ಹೊತ್ತಲ್ಲೇ ಹಾರ್ಕೊಂಡು ಏಲಿಯನ್ ಮನೆ ಕಡೆ ಹೊರಟು ಹೋಗ್ತಾರೆ. ಏಲಿಯನ್ ಮನೆ ತುಂಬಾನೇ ಹೊಳಿತಾ ಇರುತ್ತೆ. ಹಳ್ಳಿಯ ಮಧ್ಯದಲ್ಲಿ ಒಂದು ದೊಡ್ಡ ಫೌಂಟೇನ್ ಇರುತ್ತೆ. ಅದರಿಂದ ಎನರ್ಜಿ ಉತ್ಪತ್ತಿ ಆಗುತ್ತೆ. ಇಲ್ಲಿಂದನೇ ಎಲ್ಲ ಏಲಿಯನ್ಸ್ಗೂ ಎನರ್ಜಿ ಸಿಗೋದು. ಆರವ್, ಈವಾನ್, ಕಿಯಾರಾ ಮತ್ತೆ ಬಬ್ಲು ಏಲಿಯನ್ ಊರನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಮತ್ತೆ ಅವರ ಹಳ್ಳಿಯನ್ನ ಸುತ್ತಾಡೋಕೆ ಹೊರಡ್ತಾರೆ.
Koo Koo TV.